ಅವ್ರು ಬ್ರೇಕ್ಫಾಸ್ಟ್ ಮಾಡಿದ್ರೆ ನಾ ಇಲ್ಲಿ ರಿಯಾಕ್ಷನ್ ಕೊಡು ಅಂದ್ರೆ ಮೀಟಿಂಗ್ ಅವ್ರು ಏನು ಮಾಡ್ತಾರೆ
ಅಲ್ಲ, ಮೀಟಿಂಗ್ ಆಗಿದೆ ಸರ್. ಮೀಟಿಂಗಲ್ಲಿ
ಸರಿ ಕಂಡು
ಅವ್ರಿಗೆ
ಅದು ಹೇಳ್ತಾ ಇದೀವಲ್ಲ ಸರ್. ನಮ್ಮ ಅಲ್ಲ ಸರ್, ಈಗ
ತಪ್ಪಿವೆ ಅಲ್ಲ ಇವು ಎಲ್ಲ ಇಲ್ಲ. ಇಲ್ಲಿ ನೋಡಿ, ಅವ್ರು ಅಲ್ಲಿ ಮೀಟಿಂಗ್ ಮಾಡ್ಯಾರ, ನಾ ಇಲ್ಲಿ ರಿಯಾಕ್ಷನ್ ಕೊಡು ಅಂದ್ರೆ ಹ್ಯಾಂಗೆ ಕೊಡೋಕ್ಕಾಗ್ತದೆ? ನೀವೇ ಹೇಳ್ರಿ ನೋಡೋಣ.
ಸರ್, ಈಗ ಮೀಟಿಂಗಲ್ಲಿ ಏನು ಚರ್ಚೆ ಆಗಿದೆ? ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಅಂತ ಹೇಳಿದ್ದಾರೆ ಸರ್.
ನನಗೇನು ಹೇಳಿ ಮಾಡ್ತಾರೆ ಅವರಿಬ್ಬರು? ಅಲ್ಲ, ನಾನು ನಿಮಗೆ ಕೇಳ್ತೀನಿ, ಅವರಿಬ್ಬರು ಮೀಟಿಂಗ್ ಮಾಡಿದರೆ ಹೈಕಮಾಂಡಿಗೆ ಗೊತ್ತು, ಅವ್ರಿಗೆ ಗೊತ್ತು. ಅದನ್ನು ನಾನು ರಿಯಾಕ್ಷನ್ ಯಾಕೆ ಕೊಡ್ಬೇಕ್ರಿ?
ಸರ್, ನೀವು ಸಚಿವರು, ಸಂಪುಟ
ನಮಗೆ ಕೇಳಿ ಮಾತಾಡೋದಿಲ್ಲ ಅವ್ರು ಏನು ಮಾತಾಡಿದರೆ ಅದು ಅವರಿಗೆ ವರಿಷ್ಠರಿಗೆ ಗೊತ್ತು.
ಇಲ್ಲ, ಅದು
ದಯಮಾಡಿ ಅದ್ರ ಬಗ್ಗೆ ನಮಗೆ ರಿಯಾಕ್ಷನ್ ಕೇಳಬೇಡಿ.
ಅಂದ್ರೆ ಈಗ ಹೊಂದಾಣಿಕೆ ಸರ್, ಹೊಂದಾಣಿಕೆಯಾಗಿ ಹೋಗ್ತೀನಿ ಅಂತ ಹೇಳಿದಾರೆ ಸರ್.
ಸರ್, ಏನಿಲ್ಲ.
ನೋಡ್ರಿ, ಹೊಂದಾಣಿಕೆ ಆಗದೆ ಇದ್ರೆ ಪಕ್ಷ ಇರ್ತದಲ್ಲ, ಪಕ್ಷನಾಗ ಯಾರು ಬೇಕಾದವ್ರು ಎಲ್ಲರೂ ಹೊಂದಾಣಿಕೆ ಆಗೇ ಬದುಕ್ಬೇಕು. ನಾವು ಪಕ್ಷ ಬಿಟ್ಟು ಯಾರು ಅದೀವೇನು? ಪಕ್ಷದಕ್ಕಿಂತಲೂ ಯಾರೂ ದೊಡ್ಡವರಲ್ಲ. ನನ್ನ ಅಭಿಪ್ರಾಯ ವೈಯಕ್ತಿಕ ಇದು. ಮತ್ತಿನ್ನು ಅವರು ಪಕ್ಷದ ವಿಷಯದಲ್ಲಿ ಅವ್ರು ಏನು ನಿರ್ಣಯ, ಸೂಕ್ತ ನಿರ್ಣಯ ತೊಗೋಬೇಕು, ಅವ್ರು ತಗೋತಾರಂತ ನಮ್ಗೆ ಆಸೆ ಅದ.
ಇಲ್ಲ, ಈಗೇನಾಗಿತ್ತು ಸರ್, ಸಿಎಂ ಏನು ಕುರ್ಚಿಯ ಗೊಂದಲ ಮಧ್ಯೆ ಹಲವಾರು ಗೊಂದಲ ಇದ್ದವು.
ಇಲ್ಲಿ ನೋಡ್ರಿ, ಗೊಂದಲನೇ ಇಲ್ಲ.
ಅಲ್ಲಲ್ಲ, ಈಗ ಮೀಟಿಂಗ್ ಮಾಡಿಕೊಂಡು ಉಪಹಾರ ಇಬ್ಬರು ಕೂಡ ಸೇವಿಸ್ಕೊಂಡು ನಾವು ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದ್ದಾರೆ.
ಸಂದೇಶನ ಕೊಟ್ಟಿದ್ದಾರೆ ಸರ್ ಸುದ್ದಿಗೋಷ್ಠಿ ಮಾಡಿ.
ಆ ಒಗ್ಗಟ್ಟು ಪ್ರದರ್ಶನ ಮಾಡಿದ್ದಕ್ಕೆ ಒಂದು ಜವಾಬ್ದಾರಿಯುತ ಸಚಿವರಾಗಿ ನೀವು ಏನು ಆಶೆ ವ್ಯಕ್ತಪಡಿಸ್ತೀರಿ?
ನಾನು ನೋಡ್ರಿ, ನನಗಿಂತಲೂ ಹೆಚ್ಚು ಜವಾಬ್ದಾರಿ ಅವ್ರ ಮೇಲಿದೆ. ಅವರಿಬ್ಬರು ಪಕ್ಷನೂ ನಡೆಸ್ಬೇಕು, ಸರ್ಕಾರವೂ ನಡೆಸ್ಬೇಕು. ಮತ್ತು ಅವರು ವರಿಷ್ಠರು ಅವ್ರಿಗೆ ನಿರ್ದೇಶನ ಕೊಟ್ಟ ಮೇಲೆ ಅವ್ರು ಸೇರಿದ್ರೆ ಪಾಪ ಅವ್ರು ಏನು ಮಾತಾಡೋರು ನನಗೆ ಹೆಂಗೆ ಗೊತ್ತಾಗ್ತದ? ಅಲ್ಲಿನ ಅಲ್ಲಿ ಮಾತಾಡಕತ್ತಾರ, ನೀವು ಇಲ್ಲಿ ನನಗೆ ಹಿಡ್ಕೊಂಡು ನಿಂತೀರಿ.
ಇಲ್ಲ ಸರ್, ಮುಗೀತು ಸರ್. ಮುಗ್ದ ಸರ್,
ಮುಗೀತು ಸರ್,
ಮುಗುತ್ತಾ?
ಮುಗ್ದ.
ಸುದ್ದಿಗೋಷ್ಠಿ ಮುಗೀತು ಸರ್. ಒಮ್ಮತ ಇದೆ ಅಂತ ಹೇಳಿದ್ದಾರೆ,
ಭಾಳ ಚಲೋ ಆಯ್ತು.
ಒಗ್ಗಟ್ಟಾಗಿ ಹೇಳಿದ್ದಾರೆ, ಒಗ್ಗಟ್ಟು ಅಂತ ಹೇಳಿದ್ದಾರೆ.
ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಅಂತ ಹೇಳಿದ್ದಾರೆ ಸರ್.
ಮತ್ತು ಇದ್ರಕ್ಕಿಂತಲೂ ಏನು ಜಾಸ್ತಿ ಬೇಕು ನಿಮಗೆ?
ಅಲ್ಲ, ಹಂಗೆ ಹಂಗೆ ಇಲ್ಲಿ ರಿಯಾಕ್ಷನ್ ಕೇಳ್ತೀವಿ ಸರ್.
ಈಗ ಕ್ಲೋಸ್ ಮಾಡ್ರಲ್ಲ ಲಘು ಹೋಗಿದ್ದನ್ನು.
ಒಗ್ಗಟ್ಟಿನ ಮಂತ್ರ ಜಪಿಸಿದ್ದಾರೆ
ಸರ್, CLP ಮೀಟಿಂಗ್ ಒಳಗೆ ಏನಾದರೂ ಘೋಷಣೆ ಮಾಡಿ
ಈ ನೋಡ್ರಿ, ಯಾಕೆ CLP ಬೇಕ್ರಿ? ಪಕ್ಷದ ವರಿಷ್ಠರಿದ್ದಾಗ CLP ಆಗಬೇಕು
ಅಂದ್ರೆ ಸರ್, ಇವರು ವಿಠಲ್ ಕಟಕದೊಂಡವರು
ಸರ್. ಈಗ ನೀವೀಗ
ಏನಂತ
ಆ CLP meeting ಒಳಗೆ ಏನು ಮಾತನಾಡಿದ್ದಾರೆ?
CLPಯಲ್ಲಿ ಇದನ್ನ ಮಾತನಾಡಿ ಈ ಬಗ್ಗೆ ಶಾಸಕರು ಒಮ್ಮತನ ತಗೊಳ್ಳಿ.
ಅವ್ರು ಹೇಳಿದರೆ ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ. ನನಗೆ ಗೊತ್ತಿರೋ ಮಟ್ಟಿಗೆ ಫಸ್ಟ್ ಪಕ್ಷ ಏನು ಆದೇಶ ಮಾಡ್ತದೆ ಅದರ ನಂತರ CLP. ಹಾಂ, ಪಕ್ಷದ ಆದೇಶನೂ ನಾವು ನೋಡಬೇಕಾಗ್ತದೆ, ವೈಯಕ್ತಿಕ ಅಭಿಪ್ರಾಯನೂ ಅವ್ರದ್ದೆಲ್ಲರದು ಕೇಳಿಕೊಂಡು ಏನು ನಿರ್ಣಯ ಸೂಕ್ತ ಆಗ್ತದೆ ಪಕ್ಷದ ಹಿತದೃಷ್ಟಿಯಿಂದ ಅದನ್ನು ಮಾಡೇ ಮಾಡ್ತಾರೆ ಅವರು. ವರಿಷ್ಠರು ಮಾಡ್ತಾರೆ, ಮುಖ್ಯಮಂತ್ರಿನೂ ಮಾಡ್ತಾರೆ, ಉಪಮುಖ್ಯಮಂತ್ರಿನೂ ಮಾಡ್ತಾರೆ.
ಈ CM ಕುರ್ಚಿ ಗದ್ದಲದೊಳಗಡೆ ಸಚಿವ ಸ್ಥಾನ ನೀಡೋದು ಏನೋ ಚಿಂತನೆ ನಡೆದಿತ್ತು, ಅದೇ ಮುಂದುವರಿತು.
ನೀವು ಇನ್ನೂ ಅದನ್ನು ಬಗೆಹರಿಸ್ಕೊಂಡ್ ಬನ್ನಿರಿ, ಆಮೇಲೆ ಅದನ್ನು ಮಾತಾಡೋಣ.
Yes sir.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.